ಹಾಯ್ ಫ್ರೆಂಡ್ಸ್, ನಾವು ಇವತ್ತು ಏನಂದರೆ ನಾವು ಭದ್ರಾವತಿಯಲ್ಲಿರುವಂತಹ ಭದ್ರಾ ಫಾಲ್ಸ್ಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ ನೋಡಿ ಫ್ರೆಂಡ್ಸ್. ಜಸ್ಟ್ ಇಲ್ಲಿಂದ ಭದ್ರಾವತಿಯಿಂದ ಒಂದು ಎಂಟು ಕಿಲೋಮೀಟ್ರ್ ದೂರ ಇದೆ ಅಂತೆ ಅಷ್ಟೇ ಫ್ರೆಂಡ್ಸ್. ಹಾಗೆ ಹೋಗ್ತಾ ರೋಡಲ್ಲಿ ಕುರಿಗಳು ಹೋಗ್ತಾ ಇದ್ವು ಫ್ರೆಂಡ್ಸ್, ನೋಡಿದ್ವಿ, ಖುಷಿ ಆಯಿತು ಫ್ರೆಂಡ್ಸ್. ನಮಗೆ ಮನಸ್ಸಿಗೆ ನೋಡಿಬಿಟ್ಟು ಖುಷಿ ಆಯಿತು ನಮಗೆ. ಹಾಗೆ ಹೋಗ್ತಾ ಇದ್ವಿ. ಹೋಗುವಾಗ ಏನು ನಿಮಗೆ ಏನು ಹೇಳಕ್ಕೆ ಬಯಸ್ತೀನಿ ಅಂತ ಅಂದರೆ, ನಾವು ಹೊಸದಾಗಿ ಒಂದು ಯೂಟ್ಯೂಬ್ ಚಾನಲ್ ಅಂತ ಕ್ರಿಯೇಟ್ ಮಾಡಿದ್ದೀವಿ ಫ್ರೆಂಡ್ಸ್. ಹೊಸ ಹೊಸ ವೀಡಿಯೋಸ್ಗಳಲ್ಲಿ ಹೊಸ ಹೊಸ ವಿಷಯಗಳನ್ನು ನಿಮಗೆ ತಿಳಿಸೋಣ ಅನ್ನೋ ಒಂದು ಹೊಸ ಪ್ರಯತ್ನ ಫ್ರೆಂಡ್ಸ್. ನಿಮ್ಮ ಒಂದು ಬೆಂಬಲ ಬೇಕು ಇದಕ್ಕೆ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್, ಪ್ಲೀಸ್. ನೋಡಿ ವೀಡಿಯೋಸ್ಗಳೆಲ್ಲ ನಾವು ತುಂಬ ಎಫರ್ಟ್ ಎಫರ್ಟ್ ಹಾಕಿ ಮಾಡ್ತೀವಿ ಫ್ರೆಂಡ್ಸ್. ಹೊಸ ವಿಷಯಗಳನ್ನ ತಿಳಿಸೋಣ ಅಂತ ಮಾಡ್ತಾಯಿದ್ದೀವಿ. ನೋಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ನಿಮ್ಮ ಪ್ರೀತಿ ಪ್ರೀತಿಯಿಂದ ನಾವು ಚೆನ್ನಾಗಿ ಚೆನ್ನಾಗಿ ವೀಡಿಯೋಸ್ಗಳನ್ನ ಮಾಡೋ ಥರ ಆಗಲಿ ಫ್ರೆಂಡ್ಸ್. ಹೊಸದಾಗಿ ಸ್ಟಾರ್ಟ್ ಮಾಡಿರೋದು. ಹೋಗ್ತಾ ಇದ್ವಿ ಫ್ರೆಂಡ್ಸ್. ಹಾಗೆ ಇಲ್ಲೊಂದು ನಾಯಿ ಕಾಣಿಸ್ತು, ಅದು ನಮ್ಮನ್ನು ನೋಡ್ತು, ಬಟ್ ನಾವು ಮಾತಾಡ್ಸಿದ್ರು ಮಾತಾಡಲಿಲ್ಲ. ನೆಕ್ಸ್ಟ್ ಬಂದ್ವಿ ಫ್ರೆಂಡ್ಸ್ ಇಲ್ಲಿಗೆ ಅಂತೂ ಫೈನಲಿ. ಬಂದಮೇಲೆ ನೋಡೋಕ್ಕೆ ಸಖತ್ತಾಗಿತ್ತು ಫ್ರೆಂಡ್ಸ್, ಸಖತ್ ಮಜವಾಗಿತ್ತು ನೋಡೋಕ್ಕೆ. ಗ್ರೀನ್ ಹಾಗೆ ಸೆಳೀತಾ ಇತ್ತು ಫ್ರೆಂಡ್ಸ್. ಬಾ ಬಾ ಅನ್ನೋ ಥರ, ಬಾ ನೋಡು ಅನ್ನೋ ಥರ, ಅಂದು ಪ್ರಕೃತಿ ಏನೋ ಒಂದು ಹೇಳುತ್ತೆ ಅನ್ನೋ ಥರಲ್ಲ, ಆ ಥರ ಅನಿಸ್ತಾ ಇತ್ತು ಫ್ರೆಂಡ್ಸ್. ನೋಡು ಹೋಗೋಕ್ಕೆ ಹೋಗ್ತಾ ಇದ್ವಿ. ನೋಡಿ ನೋಡೋಣ ನೋಡೋಣ ಅಂತ ಹೋಗ್ತಾ ಇದ್ವಿ. ಸಖತ್ತಾಗಿತ್ತು ಫ್ರೆಂಡ್ಸ್, ಫುಲ್ ಗ್ರೀನಾಗಿತ್ತು. ನೋಡಿ ಫ್ರೆಂಡ್ಸ್ ನೀವೇ ಹೇಗಿದೆ ಅಂತ. ನೀವು ವಿಸಿಟ್ ಮಾಡಿ ಫ್ರೆಂಡ್ಸ್ ಇಲ್ಲಿಗೆ, ಸಖತ್ತಾಗಿದೆ ಮಾತ್ರ. ನೋಡ್ಲಿಕ್ಕಂತಲೇ ಸಖತ್ತಾಗಿ ಮಾಡಿದ್ದಾರೆ ಇಲ್ಲಿ. ಇಲ್ಲಿ ಕೇಳಿದ್ವಿ ಫ್ರೆಂಡ್ಸ್ ನಾವು, ಇಲ್ಲಿ ಯಾಕೆ ಯಾರೂ ಇಲ್ಲ ಅಂತ. ಬಟ್ ಹೇಳಿದ್ರಲ್ಲಿ ಏನು ಅಂತ ಅಂದರೆ, college girls and boys family ಈ ಥರ ಎಲ್ಲ ಬರ್ತಾರಂತೆ ಇಲ್ಲಿಗೆ. ನಾವು ಬಂದಾಗ ಏನು ಅಂದರೆ ಜಸ್ಟ್ ಬಂದು ಹೋಗಿದ್ರಂತೆ ಎಲ್ಲ, ಒಂದು ರೌಂಡ್ ಎಲ್ಲ ಬಂದು ಹೋಗ್ಬಿಟ್ಟಿದ್ರಂತೆ. ನಾವು ಹೋಗ್ತಾನೆ ಮಧ್ಯಾಹ್ನ ಆಗಿತ್ತು ಫ್ರೆಂಡ್ಸ್. ಆವಾಗಲೇ ಅವಾಗೇನೋ ಸ್ವಲ್ಪ ಮಳೆನೂ ಇರಲಿಲ್ಲ ಅವತ್ತು. ಹೋಗಿದ್ವಿ, ನೋಡಿದ್ವಿ ಫ್ರೆಂಡ್ಸ್, ಯಾರೂ ಇರಲಿಲ್ಲ. ನಮಗೆ ವೀಡಿಯೋಸ್ ಮಾಡ್ಕೊಳ್ಳೋಕ್ಕೆಲ್ಲ ಸಖತ್ತು ಯೂಸ್ ಆಯಿತು, ಮಾಡ್ಕೊಂಡ್ವಿ ವೀಡಿಯೋಸು. ನೋಡಿ ಫ್ರೆಂಡ್ಸ್ ಯಾವ ಥರ ನೀರು ಬೀಳ್ತಾ ಇದೆ ಅಂತ, ಸಖತ್ತಾಗಿರುತ್ತೆ ಫ್ರೆಂಡ್ಸ್ ನೋಡೋಕ್ಕೆ. ಮನ್ಸಿಗೆ ಒಂಥರ ಖುಷಿ ಆಗುತ್ತೆ ಫ್ರೆಂಡ್ಸ್. ಏನೇ ಟೆನ್ಷನ್ಸ್ ಎಲ್ಲ ಇದ್ದರೂ ಇಲ್ಲಿ ಬಂದು ಸುಮ್ಮನೆ ಇದ್ಕೊಂಡ್ರೆ ಎಲ್ಲ ಮೈಂಡ್ ಫ್ರೆಶ್ ಆಗುತ್ತೆ ಫ್ರೆಂಡ್ಸ್.
ಫುಲ್ ಗ್ರೀನ್ ಇರುತ್ತೆ ಫ್ರೆಂಡ್ಸ್, ಗ್ರೀನ್ ಅದು ನೋಡಿದ್ರೆ ಸಾಕು ಖುಷಿ ಆಗುತ್ತೆ ಮನಸ್ಸಿಗೆ. ಇವ್ರ ಹತ್ರ ಕೇಳ್ತಾ ಇದ್ವಿ ಫ್ರೆಂಡ್ಸ್, ಯಾವ ಥರ ಇಲ್ಲಿ ಯಾರ್ಯಾರು ಬರ್ತಿದ್ರು, ಏನು ಹೇಗೆ, ಯಾಕೆ ಇವತ್ತು ಖಾಲಿ ಇದೆ, ಈ ಥರ ಎಲ್ಲ ಕೇಳಿದ್ವಿ. ಅವ್ರು ಹೇಳಿದ್ರು ಇಲ್ಲ ಇದ್ದರು ಬರ್ತಾ ಇರ್ತಾರೆ, ಕಾಲೇಜ್ ಹುಡುಗಿರು ಹುಡುಗರೆಲ್ಲ ಜಾಸ್ತಿ ಬರ್ತಾರೆ ಅಂತ ಹೇಳಿದ್ರು. ಆಯಿತು, ನೋಡಿದ್ವಿ ಫ್ರೆಂಡ್ಸ್, ಅವ್ರ ಹತ್ರ ಎಲ್ಲ ಕೇಳಿದ್ವಿ. ಹಾಗೆ ಇಲ್ಲಿ ಮೀನು ಬೇರೆ ಹಿಡಿತಾಯಿದ್ರು ಫ್ರೆಂಡ್ಸ್ ಒಬ್ಬರು, ಅದನ್ನು ನೋಡಿದ್ವಿ ಯಾವ ಥರ ಮೀನು ಹಿಡಿತಾರೆ, ಮೀನು ಸಿಕ್ತೋ ಇಲ್ವೋ ಈ ಥರ ಎಲ್ಲ ನೋಡಿದ್ವಿ. ಖುಷಿ ಆಯಿತು ಫ್ರೆಂಡ್ಸ್, ಮನಸ್ಸಿಗೆ ಒಂಥರ ಖುಷಿ ಸಿಕ್ತು. ನೋಡಿ ಫ್ರೆಂಡ್ಸ್ ಯಾವ ಥರ ಇದೆ ಅಂತ. ಆರ್ಚ್ ಕಾಣಿಸ್ತಾ ಇದೆಯಲ್ಲ ಫ್ರೆಂಡ್ಸ್, ಲಾಸ್ಟಲ್ಲಿ ಅಲ್ಲಿ ಚಾನಲ್ ಇದೆ ಅಂತೆ. ಅಲ್ಲಿ ಇರೋ ರೈತರಿಗೆಲ್ಲ ನೀರು ಸಪ್ಲೈ ಆಗುತ್ತಂತೆ ಫ್ರೆಂಡ್ಸ್. ಹಾಗೆ ಇಲ್ಲೊಂದು ಕೆಳಗಡೆ ಒಂದು ಮೆಟ್ಲು ಇದೆ ಅಂತೆ ಫ್ರೆಂಡ್ಸ್, ಅಂದರೆ ಇಳ್ಕೊಂಡು ಹೋಗ್ಲಿಕ್ಕೆ. ಅಲ್ಲಿ ಹೋಗೋಣ ಅಂತ ಅಲ್ಲಿ ಕೆಳಗಡೆ ಇಳಿದ್ಬಿಟ್ಟು ಹೋಗ್ತಾ ಇದ್ವಿ. ಹೋಗ್ತಾ ಇರುವಾಗ ಅಂದರೆ ಅಲ್ಲಿ ಮೆಟ್ಲು ನೋಡಿದೆ ಫ್ರೆಂಡ್ಸ್, ಫುಲ್ ಡೀಪಾಗಿತ್ತು, ಆಳವಾಗಿತ್ತು ಫ್ರೆಂಡ್ಸ್. ಅಂದರೆ ಏನಾದರೂ ಕಾಲೆಲ್ಲಾದರೂ ಚೂರು ಜಾರಿದ್ರೆ ಕೆಳಗೆ ಬಿದ್ದೋಗ್ತಾರೆ, ಅದಕ್ಕೆ ಸ್ವಲ್ಪ ಹುಷಾರಾಗಿ ಕಾಲಿಡಬೇಕಾಗತ್ತೆ ಕೆಳಗೆ. ಹಾಗೆ ಕೆಳಗೆ ಇಳ್ದು ನಡ್ಕೊಂಡು ಹೋಗಿ ಕೆಳಗೆ ತನಕನೂ ಹೋದ್ವಿ ಫ್ರೆಂಡ್ಸ್. ಹೋಗಿ ನೋಡಿದೆ, ಚೆನ್ನಾಗಿತ್ತು ಫ್ರೆಂಡ್ಸ್, ನೋಡೋಕೆ ಮಾತ್ರ ಸಖತ್ತಾಗಿತ್ತು. ನೀರು ಎಷ್ಟಂದ್ರೂ ಸಖತ್ತಾಗಲ್ವಾ, ಫುಲ್ ಅಟ್ರಾಕ್ಟಿವ್ ಆಗಿ ಅಟ್ರ್ಯಾಕ್ಟ್ ಮಾಡುತ್ತೆ ನೀರು. ನಮ್ಮ ಭದ್ರಾ ನದಿ ನೀರು ಸಖತ್ತಾಗಿತ್ತು ಫ್ರೆಂಡ್ಸ್ ನೋಡೋಕ್ಕೆ. ಫುಲ್ ಆ ಸೌಂಡ್, ನೀರಿನ ಸೌಂಡೇ ಒಳ್ಳೆ ಮಸ್ತಿತ್ತು ಫ್ರೆಂಡ್ಸ್ ನೋಡೋಕ್ಕೆ. ನೀವು ಬನ್ನಿ ನೋಡಿ ಇಂಥ ಸಖತ್ತಾಗಿರೋ ಪ್ಲೇಸು. ಮಳೆಗಾಲದಲ್ಲಂತೂ ಫುಲ್ ನೀರು ತುಂಬಿಡುತ್ತೆ. ನಾವು ಹೋದಾಗ ಅಷ್ಟೇನು ಮಳೆ ಬರ್ತಿರಲಿಲ್ಲ ಫ್ರೆಂಡ್ಸ್, ಹಾಗಾಗಿ ನೀರು ಕೂಡ ಅಷ್ಟಿರಲಿಲ್ಲ. ನೀರು ಫುಲ್ ಆದಾಗ ಇಲ್ಲೆಲ್ಲ ಹೋಗೋಕ್ಕಾಗಲ್ಲ ಫ್ರೆಂಡ್ಸ್, ಕೆಳಗಿಳಿಯೋಂತೂ ಆಗೋದೇ ಇಲ್ಲ, ಮೇಲ್ಗಡೆನೇ ಇದ್ಕೊಂಡು ನೋಡಬೇಕಾಗತ್ತೆ. ನೋಡಿ ಹೇಗಿದೆ ಅಂತ. ಫುಲ್ ಹುಲ್ಲೆಲ್ಲ ಬೆಳ್ಕೊಂಬಿಟ್ಟಿತ್ತು ಫ್ರೆಂಡ್ಸ್, ಆ ಕಡೆ ಫುಲ್ ಹುಲ್ಲೆಲ್ಲ ಬೆಳೆದಿದೆ. ಅದ್ರ ಮೇ ನೀರು ನೀರು ಇದೆ, ಹುಲ್ಲು ಇದೆ ಫ್ರೆಂಡ್ಸ್ ಇಲ್ಲಿ, ಅಷ್ಟು ಚೆನ್ನಾಗಿದೆ.
ನೋಡೋಕೆ ಎಷ್ಟು ಸುಂದರವಾಗಿದೆ ಅಲ್ಲ ಫ್ರೆಂಡ್ಸ್, ನೋಡಿದ್ರೆ ಸಾಕು ಇಲ್ಲೇ ಇದ್ಬಿಡೋಣ, ಮನೆಗೆ ಹೋಗ್ಬಿಡೋದು ಹೋಗೋದು ಬೇಡ ಅಂತ ಅನಿಸುತ್ತೆ ಫ್ರೆಂಡ್ಸ್. ಅಷ್ಟು ಸಖತ್ತಾಗಿದೆ ಪ್ಲೇಸ್ ಮಾತ್ರ. ನೀವು ಭದ್ರಾವತಿಲೇ ಇದ್ದು ಹೋಗಿಲ್ಲ ಅಂತಂದರೆ ಮಿಸ್ ಮಾಡ್ಕೊಂಡ್ಲೇಬೇಡಿ ಫ್ರೆಂಡ್ಸ್. ಹೋಗಿ ಬನ್ನಿ, ಮಳೆಗಾಲದಲ್ಲೇ ಹೋಗಿ ಬನ್ನಿ, ಸಖತ್ತಾಗಿರುತ್ತೆ, ನೀರು ಬರ್ತಾ ಇರುತ್ತೆ, ನೋಡೋಕ್ಕೆ ಒಂಥರ ಸಖತ್ತಾಗಿರುತ್ತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ವ್ಯೂಸ್ ಅಂದರೆ. ಸ್ವಲ್ಪ ಫೋಟೋಸ್ ತೊಗೊಂಡ್ವಿ ಫ್ರೆಂಡ್ಸ್, ಹಂಗೆ ಫೋಟೋಸ್ ತೊಗೊಂಡ್ವಿ, ಎಂಜಾಯ್ ಮಾಡಿದ್ವಿ, ನೋಡಿದ್ವಿ, ಖುಷಿ ಆಯಿತು. ಹಾಗೆ ಬರ್ತಾ ಹಸ್ವಾಗ್ತಿತ್ತು ಅಂತ ನಾನು ದೋಸೆ ತೊಗೊಂಡೆ, ನಮ್ಮ ಮನೆಯವರು ಊಟ ತೊಗೊಂಡಿದ್ರು. ಊಟ ಮಾಡ್ಕೊಂಡು ಬಂದ್ವಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್, ಲೈಕ್ ಮಾಡಿ, ಕಮೆಂಟ್ ಮಾಡಿ.